ನನ್ನ ಪ್ರೀತಿಯ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು Sampige ಅಂದರೆ ಪ್ಲಮೋರಿಯಾ ಅಂದರೆ champa, ಈ ಹೂವಿನ ಗಿಡದ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡುತ್ತಿದ್ದು, ಇದರಲ್ಲಿ ನಾನು ಮುಖ್ಯವಾಗಿ ಸಂಪಿಗೆಯ ತಳಿಗಳು, ಬೆಳೆಸುವಂತಹ ರೀತಿ, ಹೊಸ ಗಿಡ ತಯಾರಿಸುವಂತಹ ರೀತಿ, ಇದಕ್ಕೆ ಬೇಕಾದಂತಹ ಮಣ್ಣು, ಹವಾಗುಣ, ನೀರಿನ ಪೂರೈಕೆ ಇವುಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ವಿಷಯ ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ಕೃಷಿ ಆಧಾರಿತ kannada ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ನೆನಪಿಸಿಕೊಡ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಇದೊಂದು ಉಷ್ಣವಲಯದ ಗಿಡವಾಗಿದ್ದು, ಉಷ್ಣ ಹವೆ ಇರುವ ಪ್ರದೇಶಗಳಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಹೆಚ್ಚು ಕಾಣಸಿಗುವ ಬಹು ಸುಂದರವಾದ ಗಿಡವಾಗುತ್ತದೆ. ಕರ್ನಾಟಕದಲ್ಲಿ ಎಲ್ಲ ಕಡೆಗಳಲ್ಲಿಯೂ ಬೆಳೆಸಬಹುದಾದರೂ ಕೋಸ್ಟಲ್ ಕರ್ನಾಟಕದಲ್ಲಿ ಹೆಚ್ಚೆಚ್ಚು ಬೆಳೆಸಲಾಗ್ತದೆ. ಇದಕ್ಕೆ ಬೇಕಾದ ಮಣ್ಣಿನ ಬಗ್ಗೆ ಹೇಳುವುದಾದ್ರೆ, ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಬೆಳೆದುಕೊಳ್ಳುತ್ತದೆ. ಆದರೂ ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಮಣ್ಣು ತುಂಬಾನೇ ಯೋಗ್ಯವಾಗ್ತದೆ. ಮಳೆಗಾಲದ ಹೆಚ್ಚುವರಿ ನೀರು ಇದರ ಬುಡದಲ್ಲಿ ಶೇಖರಣೆಯಾದರೆ ಈ ಗಿಡ ಫಂಗಲ್ ಡಿಸೀಸ್ಗೆ ಒಳಗಾಗಿ ಸಾಯುವ ಸಾಧ್ಯತೆ ಹೆಚ್ಚಾಗ್ತದೆ. ಆದುದರಿಂದ ಈ ಗಿಡಗಳನ್ನು ಸ್ವಲ್ಪ ಎತ್ತರದಲ್ಲಿ ಅಥವಾ ಇಳಿಜಾರು ಪ್ರದೇಶದಲ್ಲಿ ಬೆಳೆಸುವುದು ಮುಖ್ಯವಾಗುತ್ತದೆ. ನಟ್ಟ ಒಂದೆರಡು ವರ್ಷಗಳು ಇದಕ್ಕೆ ನೀರು ಒದಗಿಸಬೇಕಾಗ್ತದೆ. ನಂತರ ನೀರು ಕೊಡದಿದ್ದರೂ ನಡೀತದೆ. ಮೊದಲೇ ತಿಳಿಸಿದಂತೆ ಇದೊಂದು ಉಷ್ಣವಲಯದ ಗಿಡವಾಗಿದ್ದು, ಹೆಚ್ಚು ಚಳಿ ಬೀಳುವ ಸಂದರ್ಭಗಳಲ್ಲಿ ಇವು ತನ್ನ ಎಲೆಗಳನ್ನು ಉದುರಿಸಿಕೊಳ್ತವೆ. ಅಂದರೆ ಇವುಗಳಿಗೆ ಡಾರ್ಮೆನ್ಸಿ ಟೈಮ್ ಆಗಿದ್ದು ವಿಶ್ರಾಂತಿ ಪಡೆದುಕೊಳ್ತವೆ. ಬೇಸಿಗೆ ಕಾಲ ಅಂದರೆ ಸಾಧಾರಣ ಫೆಬ್ರವರಿ ತಿಂಗಳು ಆರಂಭವಾಗುವುದು ಆಗಲೇ ಹೂ ಕೊಡಲು ಆರಂಭಿಸುತ್ತದೆ. ಮತ್ತೆ ನಿರಂತರವಾಗಿ ಆಗಸ್ಟ್ ತನಕ ನಿರಂತರವಾಗಿ ಹೂವು ನೀಡ್ತಾನೆ ಇರ್ತದೆ. ಇವುಗಳನ್ನು ಹೂವಿನ ಬಣ್ಣದ ಆಧಾರದಲ್ಲಿ ಹಲವು ತಳಿಗಳಾಗಿ ವಿಂಗಡಿಸಬಹುದಾಗಿದೆ. ಮುಖ್ಯವಾಗಿ ಇದರಲ್ಲಿ pink, red, white, yellow, multi colour ಹೀಗೆ ಹಲವಾರು ಬಣ್ಣದ ಹೂಗಳು ಬರ್ತವೆ. ಕೆಲವೊಂದು ಕಡೆ ಗ್ರಾಫ್ಟೆಡ್ ಮಾಡಿದಂತಹ ಗಿಡಗಳಲ್ಲಿ ಒಂದೇ ಗಿಡದಲ್ಲಿ ನಾಲ್ಕೈದು ಬಣ್ಣದ ಹೂಗಳು ಕಾಣಬಹುದಾಗಿದೆ. ಇವುಗಳ ಸಸ್ಯಾಭಿವೃದ್ಧಿ ಅಂದ್ರೆ ಪ್ರೊಪಗೇಷನ್ ಬಗ್ಗೆ ಹೇಳುವುದಾದ್ರೆ, ಇದೊಂದು ಹಾಲು ಬರುವಂತಹ ಗಿಡವಾಗಿರುವುದರಿಂದ ಕಟ್ಟಿಂಗ್ಸ್ ಮಾಡಿದ ಕೂಡಲೇ ನಡುವಂತಿಲ್ಲ. ಚಿಗುರಿನ 2-3 ಎಲೆ ಬಿಟ್ಟು ಉಳಿದ ಎಲೆಗಳನ್ನು ತೆಗೆದು ನೆರಳಲ್ಲಿ 4-5 ದಿವಸ ಒಣಗಿಸಿ ನಂತರ ನಾಟಿ ಮಾಡಿದರೆ ಅದರ ಜರ್ಮಿನೇಷನ್ ಪರ್ಸೆಂಟೇಜ್ ಅಂದರೆ ಗಿಡ ಜೀವ ಹಿಡಿಯುವ ಸಾಧ್ಯತೆ ಜಾಸ್ತಿ ಆಗ್ತದೆ. ಇವುಗಳಿಗೆ ಹಳೆ ಹಟ್ಟಿ ಗೊಬ್ಬರ ತುಂಬಾ ಇಷ್ಟವಾಗಿದ್ದು, ಸ್ವಲ್ಪ ಪ್ರಮಾಣದ ಕೆಮಿಕಲ್ ಫರ್ಟಿಲೈಸರ್, ಅದರಲ್ಲಿಯೂ ಮುಖ್ಯವಾಗಿ DAP ಅನ್ನು ನೀಡಬಹುದಾಗಿದೆ. ಈ ಪ್ಲಮೋರಿಯಾದಲ್ಲಿ ಪ್ಲಮೋರಿಯಾ ಪುಡಿಕಾ ಅನ್ನುವಂತಹ ಇನ್ನೊಂದು ಜಾತಿಯ ಗಿಡ ಕೂಡ ಬರ್ತದೆ. ಇದರ ಎಲೆಗಳು ಹಾವಿನ ತಲೆಯಂತಿರುವುದರಿಂದ ಇದಕ್ಕೆ ನಾಗಸಂಪಿಗೆ ಕೂಡ ಅಂತಾರೆ. ಇದರಲ್ಲಿ ಹೆಚ್ಚಾಗಿ ಬಿಳಿ ಬಣ್ಣದ ಹೂಗಳು, ಚಿಕ್ಕ ಚಿಕ್ಕ ಹೂಗಳು ಬರ್ತವೆ. ಇಲ್ಲಿ ಮುಖ್ಯವಾಗಿ ಇದರಲ್ಲಿ ವೆರಿಗೇಟೆಡ್ ಪ್ಲಾಂಟ್ ಕೂಡ ಬರ್ತದೆ, ಅಲ್ಲದೆ ಡಾರ್ಫ್ ವೆರೈಟಿ ಕೂಡ ಬರ್ತದೆ. ಇದು ಪ್ಲಮೋರಿಯಾ ಅಂದರೆ champa ಗಿಡದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮ್ಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಬಾಕ್ಸ್ ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ, ಹೆಚ್ಚಿನ ಮಾಹಿತಿಯನ್ನು ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.